ಅರೆ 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 ಅರೆ, ಇದು ಎಂತ ಮರ ಇದು?
ಏನ?
ಹುಲಿ ಉಗುರು.
ಅದ?
ಹುಲಿ ಉಗುರು.
ಹುಲಿ ಉಗುರು ಅಲ್ಲ.
ಮತ್ತೆ?
ಬೆಳ್ಳುಳ್ಳಿ ಚೂರು.
ಬೆಳ್ಳುಳ್ಳಿ ಚೂರು.
ಇದು ಘಾಟಿ ಬೆಳ್ಳುಳ್ಳಿ ದೊಡ್ಡದಿದೆ.
ಕಳ್ಳ, ಸುಳ್ಳು ಹೇಳುತ್ತೆ. ಹುಲಿ ಉಗ್ರೆ.
ಹುಲಿ ಉಗ್ರೆ ಹೌದೇನೀಗ?
ಆಹಾ. ಸತ್ಯ ಹೇಳ.
ಏನ?
ನಿಂಗೆ ಯಾರು ಕೊಟ್ರೆ ಹೇಳ.
ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ.
ಹಾ.
ನನಗೆ ಹುಲಿಯೇ ಕೊಟ್ಟದ್ದು.
ನಿನಗೆ?
ಹುಲಿಯೇ ಕೊಟ್ಟದ್ದು.
ಆ ಹುಲಿ ಎಲ್ಲುಂಟು ಈಗ?
ಅಲ್ಲೇ ಉಂಟು.
ನಾನು ಹೋಗಿ ಬರುವುದಾ?
ಹೋಗ್ಬಹುದು.
ಹಾ.
ಬರ್ಲಿಕ್ಕಾಗುದಿಲ್ಲ.
ಯಾಕೆ?
ಅದು ಬಿಡುವುದಿಲ್ಲಲ್ಲ.
ಕೊಡ್ತೇನೆ ಕೊಡ್ತೇನೆ ಹೇಳ್ತೇನೆ ಬಿಟ್ಟರೆ ಕೊಡುವುದಿಲ್ಲ. ಅದು ಕೊಡುವುದು ಯಾವಾಗ ಅದ?
ಹೇಳ್ತೀವಪ್ಪ, ಕೊಡ್ತೀವಂತ ಹೇಳ್ತೀವಿ, ಕೊಡಕ್ಕಾಗತ್ತಾ? ಎಲ್ಲಿ ಕೊಡ್ಬೇಕು ನಾವು? ಎಲ್ಲಿ ಕೊಡ್ಬೇಕು? ದುಡ್ಡು ಎಲ್ಲಿ ತರುವುದು ನಾವು? ಎಲ್ಲ ದುಡ್ಡು? ಹೇಳ್ತೀವಷ್ಟೇ. ಏ ಕುತ್ಕೊಳ್ಳಪ್ಪ ಅಲ್ಲೇ. ಹಾ, ಏ ಊಟ ಕೊಡ್ಬೇಡ್ರ, ಭಾಷಣ ಕೇಳಂಗಿಲ್ಲ ಅವ್ರು. ಊಟ ಕೊಡ್ರಿ. ಹಾ, ಕೊಡ್ತೀವಂತ ಹೇಳ್ತೀವಷ್ಟೇ, ಕೊಡಕ್ಕಾಗಲ್ಲ.
ಈಶ್ವರ ಎಲ್ಲೋ ಕೇಳ್ದಾಗ ಉಂಟಲ್ಲೋ ನನಗೆ. ಏ ಸದ್ದು.
ಓಯ್ ಓಯ್, ಆಗುದಿಲ್ಲ ಅವ್ರಿಗೆ.
ಏ ಸದ್ದು.
ಅಕ್ಷಯ್ ಅಕ್ಷಯ್ ಮಾಡ್ಬೇಡಿ, ಆಗುದಿಲ್ಲ.
ಏ ಸದ್ದು.
ಬಂಬಟ್ರ ಬೇಡ, ಅವ್ರಿಗೆ ಆಗುದಿಲ್ಲ, ಸದ್ದ ಆಗುದಿಲ್ಲ ಅವ್ರು.
ಯಾವ ಸದ್ದು?
ಅದೇ ಅಲ್ಲ, ಟಕ ಟಕ ಪಿ ಪಿ.
ಅದಲ್ಲ, ನಿನ್ನ ಹೆಸರು ಹೇಳಿದ್ದು ನಿನಗೆ ನೆನಪಿಲ್ಲಲ್ಲ.
ಹಾ, ಹೇಳ್ತೀವಷ್ಟೇ. ಇಲ್ಲಪ್ಪ.
ನಾನ್ ನೆನ್ಪು ಮಾಡ್ತೇನೆ ಈಗ ನೋಡ.
ಲೆಕ್ಕಾಚಾರ ಮಾಡಿ. ಹಾ, ಮಾಡಿ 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 ನೋಡುವ, ಲೆಕ್ಕಾಚಾರ ಮಾಡಿ ನೋಡುವ.
ಲೆಕ್ಕಾಚಾರ ಮಾಡುದು.
ಓಯ್ ಮಾರಾಯರ, ಅದು ಮಳಗಿಟ್ಟು ಬರಿ ಮಾರ್ರೆ.
ಎಂತದ?
ಹೊಂಡ ತೆಗು ಸೊಪ್ಪಲ್ಲ.
ಎಂತದ?
ಹೊಂಡ ತೆಗು ಸೊಪ್ಪಲ್ಲ.
ಹೊಂಡ ತೆಗೆಯುವುದಲ್ಲ ಅದು.
ಮತ್ತೆ?
ಇದು ಬರೆಯುವ ಸಾಧನ.
ಬರೆಯುವ ಸಾಧನವ?
ಹಾ.
10 ವರ್ಷ ಬರೆದ್ರು ಖರ್ಚಾಗುವುದಿಲ್ಲ ಇದು.
ನಿನ್ನ ಹೆಸರು ಹೇಳೇ ತಗೊಂಡಿದ್ದೀನಿ.
ಹೌದಾ?
ಕೊಡುವನು ಜಾಣರಲ್ಲಿ ಜಾಣನಿದನು ಸದಾನಂದ ಕಾಣದಂತೆ ಕೈಯ ಕೊಡುವನು ಸದಾನಂದ ಕೋಣದತ್ತ ಮೈಯ ಹೊತ್ತನು.
ನಾನು ಕೋಣ ಆಗಿದ್ದೇನ?
ಹೌದಪ್ಪ.
ನೀವೇನ್ ನೋಡ್ಲಿಕ್ಕೆ ಕಡಿಮೆ ಇಲ್ಲ. ನೀವು ದಿವಸ ಮೂರ್ ಮೂರು ಬಾರಿ ಊಟ ಮಾಡೋದು ನೋಡಿದ್ರೆ ಹಾಕೊಂಡ್ರೆ ತಲೆ ಬಿಸಿಯಾಗಿ ಹೋಗ್ತಿದ್ರು ಅವ್ರು ಬೇಗ.
ಮೊದ್ಲ ಒಂದು ಬಾರಿ ಆದ್ರೂ ಊಟ ಮಾಡ್ತಿದ್ದೆ. ಈಗ ನೀವೆಲ್ಲ ಹೀಗೆ ಹೇಳಿ ಹೇಳಿ ಈಗ ಒಂದು ಬಾರಿ ಊಟವೇ ಸೇರುವುದಿಲ್ಲ ನಂಗೀಗ.
ಪಾಪ ಊಟ ಸೇರೋದಿಲ್ಲ, ದಿವಸ ಫಲಹಾರ, ಇಷ್ಟಿಷ್ಟು ಅವಲಕ್ಕಿ ಪಂಚಕಜ್ಜಾಯ. ಅಲ್ಲಿ ಭಕ್ತರಿಗೊಬ್ರಿಗೂ ಇಲ್ಲ, ಬಾಳೆಹಣ್ಣು ಎಲ್ಲ ಅವರಿಗೆ.
ಮೊಸರಿತ್ತ.
ಬಾಯಿ ಬರ್ಕೊಳ್ಳಿ ಮೊಸರಿತ್ತೆ.
ಆ ಸಣ್ಣ ಕಥೆಯ ಬುಟ್ಟಿ, ಆ ಚಿನ್ನದಂತ ಗಟ್ಟಿ, ಆ ಕಣ್ಣು ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ.
ಈ ಸಾಹಿತ್ಯ ಇನ್ನೊಮ್ಮೆ ಹೇಳಿ.
ಇದ ಆ ಕಣ್ಣ ಮೂಗು ಮುಟ್ಟಿ, ಆ ಕಣ್ಣ ಮೂಗು ಮುಟ್ಟಿ.
ಮೇಲೆ ಅಪ್ಪ ಇದ್ರಲ್ಲ,
ಅದು ನಮ್ಮ ಗುರುಗಳು ಸೇರಿದರು.
ಗುರುಗಳು ಹೇಳ್ತಾ ಹೇಳ್ತಾ ಇಲ್ಲ.
ಇಲ್ಲ ಮಾಡಿ ಅವರು.
ಹೇಳ್ತಾ ಹೇಳ್ತಾ ಹಿಂದೆ ಹೋಗಿ.
ಆ ಆ ಎಂತ ಕಾಣುದಿಲ್ಲಲ್ಲ, ಎಂತ ಇತ್ತಂದೇಳಿ.
ಹಾಗಲ್ಲ, ಅಲ್ಲಿ ನೋಡ್ಕೊಂಡು ಹೇಳಿ ಅಲ್ಲಿ. ನೀವು ಬುದ್ಧಿವಂತರು, ನೀವು ನಿಮಗೆ ಬೇಕು ಅಂತ ಕಂಡ್ರೆ ಎಷ್ಟೇ ದೂರದಲ್ಲಿದ್ರು ನಿಮ್ಗೆ ಕಾಣ್ತದೆ, ಬೇಡ ಅಂತ ಕಂಡ್ರೆ ಹತ್ತಿರ ಇದ್ರೂ ಕಾಣುದಿಲ್ಲ ನಿಮ್ಗೆ.
ಹ್ಮ್ ಒಳ್ಳೆ ಮಾತಿನಲ್ಲಿ ನಿನ್ನ ಸ್ಥಳಕ್ಕೆ ಹೋಗ್ತೇನೆ ಈಗ, ನಿನ್ನ ಜಾಗಕ್ಕೆ.
ಯಾರು ಹೇಳುದು ನಮ್ಮ ಜಾಗ ಹೇಳಿ? ಅದು ಮಾಲಿಂಗೇಶ್ವರನ ಜಾಗ ಅದು.
ಇವತ್ತು ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ, ಆ ಬಣ್ಣ ಬಳಿದು ಮುಂಗ ಮಾಡುವನು ಸದಾನಂದ, ಬಣ್ಣ ಬಳಿದು ಮುಂಗ ಮಾಡುವನು. ಕಾಡರಲ್ಲಿ ಕಾಡನೀಸನು ಸದಾನಂದ, ಕಾಣದಂತೆ ಕೈಯ ಕೊಡುವನು.
ನಮಸ್ಕಾರ ಸ್ವಾಮಿ, ಪರಿಚಯ ಆಯ್ತಾ?
ನಮಸ್ಕಾರ. ಆಯ್ತು.
ಯಾಕೆ ಕಾಣ್ತಾ ಇದ್ದೇನೆ?
ನೋಡಿದರೆ ಈಗಷ್ಟೇ ವಿಶ್ವವಿದ್ಯಾಲಯದಿಂದ ಮಹೋನ್ನತವಾದಂಥ ಯಾವುದೋ ಒಂದು ಪದವಿಯನ್ನು ಪಡೆದುಕೊಂಡು ಬಂದಾಗ ಉಂಟಪ್ಪ.
ಹಾ, 100ಕ್ಕೆ 100 ಸತ್ಯ ಪಡ್ಕೊಂಡು ಬಂದದ್ದೇ.
ಪಡ್ಕೊಂಡದ್ದಯ್ಯ? ಹ್ಮ್.
ಯಾರು ಗೊತ್ತಾಯ್ತಾ?
ಇಲ್ಲ.
ಸಾಹಿತ್ಯ ರತ್ನಾಕರ ಸದಾನಂದ.
ಅಯ್ಯೋ, ಅದ್ರೊಳಗೆ ಹೆಸರು ಯಾವ್ದು ಮಾರ್ರೆ?
ಸದಾನಂದ ಬಂದಂತ ಬಿರುದು ಭಾವನೆಗಳು.
ಉಳಿದಿದ್ದ ಯಬ್ಬ.
ಹಾಗೆ ಸ್ವಾಮಿ, ನೀವು ಹೇಳಿದ್ರಲ್ಲ ಈಗ ಪಡ್ಕೊಂಡು ಬಂದ ಅಂತೇಳಿ.
ಹ್ಮ್. ಹಾ. ಹ್ಮ್.
ಇತ್ತೀಚೆಗೆಲ್ಲ ವಿಷಯ ಹಾಗೆ ಆಗ್ತದೆ.
ಹ್ಮ್.
ಮೊದಲೆಲ್ಲ ಈ ಸಮ್ಮಾನಕ್ಕೂ ಪ್ರಶಸ್ತಿಗೋ ಮಾನದಂಡ ಅಂತಿತ್ತು.
ಹ್ಮ್. ಹ್ಮ್.
ಮಾನದಂಡ ಅಂದ್ರೆ ಏನು?
ಏನು?
ಅವ ಯಾವ ಕ್ಷೇತ್ರದಲ್ಲಿದ್ದಾನೆ, ಆ ಕ್ಷೇತ್ರದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಏನು ಸಾಧನೆ ಮಾಡಿದ್ದಾನೆ ಎನ್ನುವುದನ್ನ ಕಲೆ ಹಾಕಿ ವಿಚಾರ ಮಾಡಿ ಸಮ್ಮಾನವೋ ಪ್ರಶಸ್ತಿಯೋ ಕೊಡ್ತಾ ಇದ್ರು ಆಗ್ತಾ ಇತ್ತು.
ಹ್ಮ್. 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 ಹೌದಪ್ಪ.
ಇತ್ತೀಚೆಗೆ ಮಾನದಂಡ ಇಲ್ಲ. ಈಗ ಮಾನವೇ ದಂಡ ಆಗ್ತಾ ಉಂಟು.
ಮತ್ತೆ ಓ.
ಯಾವ್ದ್ರಲ್ಲಾದ್ರೂ ಒಂದರಲ್ಲಿ ಹೆಸರು ಮಾಡಿದ್ರೆ ಸಾಕಲ್ಲ, ಪುರುಸೊತ್ತೇ ಇಲ್ಲ.
ಹ್ಮ್. ಹ್ಮ್.
ಮಾರನೇ ದಿವಸ ಅವನಿಗೆ ಸಮ್ಮಾನ, ಅವನ ಅಭಿಮಾನಿಗಳ ಬಳಗ.
ಒಂದೇ. ಓ.
ಹಾಗಾಗಿ ನಮ್ಗೆ ಯಾರು ಮಾಡೋದಂತ ಗೊತ್ತಾಯ್ತಾ ಇಲ್ವಾ?
ಹ್ಮ್. ಹ್ಮ್.
ನಾನು ಒಂದು 5,000 ಅವ್ರಿಗೆ ಕೊಟ್ಟೆ, ನಮಗೊಂದು ಕೊಡಿ ಮಾರ್ರೆ ಅಂದೆ.
ಏ ದೇವರೇ, ಅದ್ರ ಪರಿಸ್ಥಿತಿ ಅಲ್ಲಿಗೆ ಬಂತ ಈಗ ಮಾರಾಯ.
ಹೇಳಿದ್ರು ಸುಖ ಇಲ್ಲ.
ಹ್ಮ್.
ಅಲ್ಲ, ಇವತ್ತು ಅರ್ಥಪೂರ್ಣ ಆಗಿದೆ ಸನ್ಮಾನ, ಪ್ರಶ್ನೆ ಇಲ್ಲ.
ಹಾ.
ಯಾಕೆ ಹೀಗಿದ್ರೆ ಮಾತ್ರ ಅಂತ ಹೇಳುದು.
ಹಾ. ಹಾ.
ಈ ಪ್ರಪಂಚದಲ್ಲಿ ಬದುಕಬೇಕು ಅಂತಾದ್ರೆ ಒಂದೇ ಶ್ರೀಮಂತನಾಗಿರ್ಬೇಕು, ಇಲ್ಲ ಅವ ಹೆಸರು ಮಾಡಿರ್ಬೇಕು, ಆಗ ಸಂಪಾದನೆ ಆಗ್ತದೆ.
ಹ್ಮ್. ಹಾ. ಹಾ. ಖಂಡಿತ. ಹ್ಮ್.
ಪ್ರಚಾರ ಬೇಕು ಅಂತ ನಿಮಗೆ ಸಣ್ಣ ಉದಾಹರಣೆ ಕೊಡ್ಲಾ?
ಹ್ಮ್. ಹ್ಮ್.
ಒಬ್ಬ ಬಡವ ತನ್ನ ಹೊಟ್ಟೆಪಾಡಿಗಾಗಿ ಮನೆಯಲ್ಲೇ ರುಚಿಕರವಾದ ತಿಂಡಿಯನ್ನು ಮಾಡಿಕೊಂಡು ದಾರಿ ಬದಿಲಿಟ್ಕೊಂಡು ವ್ಯಾಪಾರ ಶುರು ಮಾಡ್ತಾನೆ.
ಹಾ. ಹ್ಮ್. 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 ಹಾ.
ಅಲ್ಲಿಗೆ ಬಂದು ತಿನ್ನುವ ಜನ ಎಷ್ಟು, ಕೊಡುವ ಹಣ ಎಷ್ಟು ಅಲ್ವಾ?
ಹ್ಮ್. 3 ಪವಣಿ ಹಾ.
ಅದೇ ದೊಡ್ಡ ಕಟ್ಟಡ ಆಗ್ಬೇಕು, ಹೊರಗಡೆ ದೊಡ್ಡ ಫಲಕ ಇರಬೇಕು, ಒಳಗೆ ಹೋದ ತಕ್ಷಣ ತಣ್ಣಗೆ ಆಗ್ಬೇಕು.
ಹಾ. ಹ್ಮ್. ಹ್ಮ್. ಹವಾನಿಯಂತ್ರಿತ ಕಟ್ಟಡ.
ಅಲ್ಲಿ ಹೋಗಿ ತಿನ್ನುವ ಜನ ಎಷ್ಟು, ಕೊಡುವ ಹಣ ಎಷ್ಟು?
ಒಂದಕ್ಕೆ 4 ಪಟ್ಟ.
ಇಲ್ಲಿ ಸಿಗುವುದೇ ಅಲ್ಲಿ ಸಿಗುವುದು, ವ್ಯತ್ಯಾಸ ಏನಿಲ್ಲ.
ಹ್ಮ್. ಹ್ಮ್.
ಹಾಗಂತ ಹೆಚ್ಚಲ್ಲಿ ಕೊಡ್ತಾರೆ, ಇಲ್ಲಿ ಕೊಡುವುದಿಲ್ಲ.
ಹ್ಮ್.
ಯಾಕೆ?
ಯಾಕೆ?
ಅಲ್ಲಿ ಫಲಕ ಉಂಟು, ಇಲ್ಲಿ ಫಲಕ ಇಲ್ಲ.
ಹಾಗೆ.
ಪ್ರಚಾರ ಬೇಕು ಅಂತ.
ಹ್ಮ್.
ಇನ್ನೂ ಉದಾಹರಣೆ ಕೊಡ್ಲಾ?
ಹ್ಮ್.
ಬೇರೆಯವರದ್ದು ಬಿಟ್ಟಾಕಿ ನಿಮ್ಮದೇ ತಗೊಳ್ಳುವ.
ಹ. ನಂದು ಎಂತ?
ಕಳೆದ ವರ್ಷ ನಾನು ನಿಮ್ಮ ಬಗ್ಗೆ ಪ್ರಚಾರ ಮಾಡಿದ್ದೆ, ನೀವು ಒಳ್ಳೆ ಪೂಜೆ ಭಟ್ರು ಅಂತೇಳಿ.
ಹ್ಮ್. ಹ್ಮ್.
ಹಾಗೆ ಪ್ರಚಾರ ಮಾಡಿದ್ದೇ ಮಾಡಿದ್ದು. ಈ ವರ್ಷ ನೀವು ಪುರ್ಸೋತುಂಟ?
ಹ್ಮ್. ಹ್ಮ್.
ಎಲ್ಲ ಸತ್ಯನಾರಾಯಣ ಕತೆ, ಕಾಣೋಮ, ವಾಸ್ತು ಪೂಜೆ, ಭೋಜ, ವೈಕುಂಠ ಪೂರ್ತಿ ನಿಮ್ದೇ.
ಹ್ಮ್.
ಈಗಂತೂ ದಿವಸಕ್ಕೆ 300 ಬದಿ.
ಹೌದಾ?
ಹ್ಮ್.
ನೀವೇ ಹೇಳಿದ್ರಿ ನೀನು ಪ್ರಚಾರ ಮಾಡೋದ್ರಿಂದ ನನಗೆ ಈ ವರ್ಷ ಒಳ್ಳೆ ಸಂಪಾದನೆ ಆಗಿದೆ ಮಾರಾಯ ಅಂತ.
ಹಾ. ಹಾ. ಹೌದು ಮರ, ಅದು ಮಾತ್ರ ಹೌದು.
ಸಂಪಾದನೆ ಆಗಿದೆ ಅಂತ ಹೇಳಿದ್ರಿ ಬಿಟ್ರೆ ಅದ್ರಲ್ಲಿ ಸ್ವಲ್ಪ ಕೊಡುವಂತ ನೀವು ವಿಚಾರ ಮಾಡಿದ್ರ?
ಹಾ. ನಿಂಗೆ ಎಂತ ಕೊಡುದ ಮರೆಯ?
ಯಾಕೆ?
ಬ್ರಹ್ಮಸ್ವ ಮುಟ್ಟುದು ಬಿಡು, ಕಣ್ಣೆತ್ತಿ ನೋಡುವುದಿಲ್ಲ ನೀನು.
100ಕ್ಕೆ 100 ಸತ್ಯ.
ಹ್ಮ್.
ಬ್ರಹ್ಮಸ್ವ ಮುಟ್ಟುವುದಿಲ್ಲ, ಕಣ್ಣೆತ್ತಿ ನೋಡುವುದಿಲ್ಲ.
ಹ್ಮ್.
ಅದೇ ಬ್ರಾಹ್ಮಣರ ಮನಸ್ಸು ಮಾಡಿ ಬ್ರಹ್ಮ ಪ್ರಸಾದ ಅಂತ 5 ಲಕ್ಷ ಕೊಟ್ರೆ ತಗೊಳ್ಳು ಒಳ್ಳೆ ಗುಣ ಉಂಟು ನನಗೆ.
ಹ್ಮ್. ಹ್ಮ್. ಕೊಡುವ ಕೊಡುವ.
ಕೊಡುವ ಅಲ್ಲ, ನಿಮ್ಮ ಹತ್ರ ಇದ್ರೆ ನಮ್ಗೆ ತಾಪತ್ರ ಇಲ್ಲ, ಅವಸರಕ್ಕೆ ವ್ಯವಸ್ಥೆ ಮಾಡ್ತೀರಿ ನೀವು.
ಒಂದು 15-20 ಇಲ್ಲದ್ರು. ಹ್ಮ್. ಹ್ಮ್.
ಇರಲಿ, ಹಾಗೆ ಇರಲಿ.
ಹಾ.
ಹಾಗೆ ಸ್ವಾಮಿ ಪ್ರಚಾರ ಬೇಕು ಅಂತ.
ಹಾ. ಹಾ.
ಹಾಗಾದ್ರೆ ಯಾಕೆ ಈ ಮಾತು ಹೇಳುದು ನಾನು?
ಹ್ಮ್.
ಮೊದಲಲ್ಲೇ ಹೇಗಿತ್ತು ಗೊತ್ತುಂಟ?
ಹೇಗೆ?
ನಮ್ಮತ್ತನ್ನು ನಿಮ್ಮತ್ತನ್ನು ನೋಡಿ ಇನ್ನೊಬ್ರು ಸಂತೋಷ ಪಟ್ಟು ಅವರೇ ಪ್ರಚಾರ ಮಾಡ್ತಾ ಇದ್ರು.
ಹ್ಮ್. ಹೌದು.
ಈಗ ಹಾಗಲ್ಲ, ನಮ್ಮತ್ತ ನಾವೇ ಪ್ರಚಾರ ಮಾಡ್ಕೊಳ್ಳು.
ಹಾ. ಹಾ.
ಇವತ್ತು ನಾನು ಇಂತಲ್ಲಿ ಇದು ಮಾಡಿದ್ದೇನೆ, ಇದು ಹಾಗೆ ಸುಮ್ಮನೆ,
ಹ್ಮ್. ಹೀಗೆ ಸುಮ್ಮನೆ
ಹೀಗೆ ಸುಮ್ಮನೆ ಅವರೇ ಹಾಕೊಳ್ಳು
ಅದಕ್ಕೊಂದಷ್ಟು ಮೆಚ್ಚುಗೆ ವ್ಯಕ್ತಪಡಿಸೋರು.
ಕೊಟ್ಟು ಅವರಿದ್ದಾರೆ, ಏನ್ ಮಾಡ್ಲಿಕ್ಕಿಲ್ಲ.
ಹಾ.
ಹಾಗಾಗಿ ಸಾಹಿತ್ಯ ರತ್ನಾಕರ ಹೇಳುವುದು ಯಾರು ಕೊಟ್ಟದ್ದಲ್ಲ, ನಾನೇ ಹಾಕಿ ತಿರುಗ್ತಾ ಇದ್ದೆ.
ಹ್ಮ್. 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 ಹ್ಮ್.
ಇರ್ಲಿಕ್ಕೆ ಅರಮನೆಯಲ್ಲೇ ಕೆಲಸ, ಹೌದು, ಉಳ್ಕೊಳ್ಳಿಕ್ಕೆ ಬಾಡಿಗೆ ಮನೆ.
ಹ್ಮ್. ಹೌದಾ? ಹಾ. ಅಯ್ಯೋ ಪಾಪ.
ಹೇಳ್ಬೇಡಿ ಪಾಪ ಹೇಳುವುದು ಯಾರಿಗೆ?
ಹಾ. ಹಾ.
ತಿಂಗಳ ಕೊನೆಯಲ್ಲಿ ಕಷ್ಟಪಟ್ಟು ಬಾಡಿಗೆ ಕೊಡುವವನಿಗೆ.
ಹ್ಮ್.
ನಾನು ಇವತ್ತರೆ ಒಂದು ಆಣೆ ಬಾಡಿಗೆ ಕೊಟ್ಟ ಮಗ ಅಲ್ಲ, ಕೊಡುವುದು ಇಲ್ಲ.
ಹಾ. ಹಾ.
ನನಗೆ ಬಾಡಿಗೆ ಕೊಟ್ಟು ಯಜಮಾನು ಅಂತವನೇ ಜಿಪುಣ ಗ್ರೇಸರ, ಬಾಯಿಗೆ ನೀರು ಹಾಕುದಿಲ್ಲ, ಕೋಟಿಗಟ್ಟಲೆ ಉಂಟು ಕೊಳೆತ ಉಂಟು, ಆದ್ರೂ ಹಣ ಅಂತ ಆಸೆ ಅವನಿಗೆ.
ಹಾ. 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 ಹಾ.
ತಿಂಗಳ ಕೊನೆಯಲ್ಲಿ ಬರ್ತಾನೆ ಬಾಡಿಗೆ ಕೇಳಬೇಕು ಅಂತ.
ಹಾ. ಹಾ.
ಅವ ಬಂದಾಗ ನಾನೊಂದು ಕತೆ ಹೇಳಿಬಿಡು, ನನ್ನ ಕತೆ ಕೇಳದ್ನ ಮಂಗ ಆಗಿ ಹೋಗ್ತಿರ್ತ.
ಹಾ. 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 ಸ.
ಮನೆಗೆ ಹೋದ್ಮೇಲೆ ನೆನಪಾಗುದು ಅವನಿಗೆ, ಮತ್ತೆ ಬರ್ತಾ.
ಹಾ. ಹಾ. ಹ್ಮ್.
ಇಲ್ಲಿ ಬಂದಾಗ ನಾವು ಇಲ್ಲಿಲ್ಲ.
ಹಾ.
ಕೆಲವು ತಿಂಗಳಾಯ್ತು ನೋಡಿ ಬಾಡಿಗೆ ಕೊಡದೆ ಜೀವನ ಮಾಡ್ತಾ ಇದ್ದೇನೆ, ಏನೂ ಬರ್ಲಿಲ್ಲ ಅಂತಲ್ಲ, ಇದು ಮೊನ್ನೆ ಸಿಕ್ಕಿದ್ ನೋಡಿ.
ಹ್ಮ್. ಹಾ. ಏ ಹುಲಿ ಉಗುರ ಕಂಡ್ರೆ ಹಿಡಿದು ಒಳಗೆ ಹಾಕ್ತೀನಿ ನೋಡಿ ನಿನ್ನ.
ಹೌದಾ? ಈಗ ಒಳಗೆ ಹಾಕುವವರು ಮೊದಲು ಏನು ಕೇಳ್ತಾರೆ?
ಹ್ಮ್.
ಇದು ನಿನಗೆ ಎಲ್ಲಿಂದ ಬಂತಪ್ಪ?
ಹ್ಮ್.
ನಿನ್ನ ಅಪ್ಪ ಕೊಟ್ಟನು, ಅಜ್ಜ ಕೊಟ್ಟನು, ಮುತ್ತಾತ ಕೊಟ್ಟನು ಕೇಳುದಲ್ವಾ?
ಹೌದಪ್ಪ.
ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನನಗೆ ಹುಲಿಯೇ ಕೊಟ್ಟದ್ದು.
ಮತ್ತೆ ಯಾರು ಕೊಟ್ಟದ? ಹೌದಾ? ಎಲ್ಲಿ ಹುಲಿ ಮರ್ಯಾದ?
ಬೇಡೂರು ಹುಲಿ.
ಅಯ್ಯೊಬ್ಬ.
ಹಾ, ಹುಡುಗಾಟಿಕೆ ಅಲ್ಲ ಅದು.
ಹಾ. ಹಾ.
ನಾನು ಹಾಕೊಂಡು ತಿರ್ತೆ ಅಂತೇಳಿ ನೀವು ಹಾಕೊಂಡು ತಿರ್ಗಬೇಡಿ.
ಹ್ಮ್. ಹ್ಮ್. ಹ್ಮ್.
ನಮ್ಮಲ್ಲಿ ಕೆದರ ಹತ್ರ ಎಲ್ಲ ಇದ್ದಿತ್ತು ಒಂದು ಹುಲಿ ಉಗುರು, ಈಗ ಅದು ಎಲ್ಲಿ ಹೋಯ್ತಂತಲೇ ಇಲ್ಲ.
ಹಾ. ಅಲ್ಲ.
ಪಾಪ ದಪ್ಪ ಚಿನ್ನ ಎಲ್ಲ ಕಡ್ಸ್ಕೊಂಡು ಏನು ಕೇಳ್ತ್ರಿ, ಈಗ ಪೆಟ್ಟಿಗೆ ಒಳಗೆ ಈಗ ಹುಲಿ ಹುಲಿ ಹೀಗಂತ ಉಂಟು ಈಗ.
ಹ್ಮ್. ಹ್ಮ್.
ಏನೇ ಇರಲಿ ಸಂಪಾದನೆ ಹೊಟ್ಟವ ನೋಡುವ ಏನಾಗ್ತದೆ ಅಂತೇಳಿ.
ಬಂದನು ಪಂಚಮೂರುತಿಯೋ, ಬಂದನು ಪಂಚಮೂರುತಿಯು, ಗಂಧದಂದದಿ ಒಪ್ಪಿದೆ ಅವನ ಕಿರುತಿಯೋ.
ಮಂದ ಬುದ್ಧಿಯ ಜಾಣನವನು, ಮಂದ ಬುದ್ಧಿ ಬುದ್ಧಿ ಮಂದ ಬುದ್ಧಿ.
ಮಂದ ಬುದ್ಧಿ ನಂದಲ್ಲ, ಮಂದ ಬುದ್ಧಿ ನಿಮ್ಮದು.
ಯಾಕ?
ಅದಲ್ದೆ ಹೋದ್ರೆ ಇಷ್ಟೊತ್ತಿಗೆ ಬಂದು ಇಲ್ಲಿ ಕೂತ್ಕೊಂಡು ಹಾ ಅಂತ ಕೂಗ್ತೀರ ನೀವು.
ಪಾಪಿ ಮಗನೇ, ಮುಂದೆ ನಿವಾರಿಸ್ತೇನೆ.
ಅಡ್ಡಿಲ್ಲ, ನಾ ಮುಂದೆ ವಾಸ್ತ, ನೀವು ಇಲ್ಲ ಹಿಂದೆ ನೀವು.
ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು. ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು.
ಸ್ವಾಮಿ ತಿರುಪತಿ ತಿಮ್ಮಪ್ಪ, ನನ್ನನ್ನು ಸರಿಯಾಗಿ ನೋಡಪ್ಪ. ನಾನು ಎಲ್ಲೇ ಹೋಗಲಿ ಎಲ್ಲೇ ಬರಲಿ ನನ್ನ ಆರೋಗ್ಯವನ್ನು ಸರಿಯಾಗಿ ಕೊಡಪ್ಪ. ಅದೆಷ್ಟೋ ಜನರಿಗೆ ಬಡ್ಡಿಗೆ ಹಣವನ್ನು ಕೊಟ್ಟಿದ್ದೇನೆ, ಬಡ್ಡಿ ಸಮೇತ ಹಣ ಹಿಂತಿರುಗಿ ಬರುವ ಹಾಗೆ ಅನುಗ್ರಹ ಮಾಡಪ್ಪ ತಿಮ್ಮಪ್ಪ. ನಮೋ ನಮಃ. ನಮಸ್ಕಾರಪ್ಪ.
ನಮಸ್ಕಾರ.
ಬರ್ತಾ ಇದ್ದೀರಪ್ಪ?
ಹಾ, ಗುರ್ತಾಯ್ತ.
ಹಾ, ಏನಪ್ಪ?
ಅದು ಹೆದ್ದಾರಿ ಕೆಲಸಕ್ಕೆ ವಿಜಯಪುರದಿಂದ ಬಂದವಲ್ಲ ನೀನು. ನಿನ್ನ ಆ ಟೊಪ್ಪಿ, ಆ ಮೀಸೆ, ಆ ಅಂಗಿ, ಆ ನಿನ್ನ ಸುಟ್ಟು ಕಚ್ಚೆ, ಅದ ಆ ಕೈಯಲ್ಲಿ ಒಂದು ಅಯ್ಯೋ ಅಯ್ಯೋ ಆ ಸುಟ್ಟು ವಸ್ತ್ರ.
ಹಾ. ಓ. ಹಾ, ಹಾ. ಹಾ.
ನೀ ಖಂಡಿತ ವಿಜಯಪುರದವನೇ ಘಾಟಿ. ಏ, ಎಷ್ಟು ಮಂದಿ ಬಂದಿರೋ ತಮ್ಮ?
ನಾವೊಂದು 15 ಮಂದಿ ಬಂದೀವಿ, ಬೇಕಂದ್ರೆ ಕೆಲ್ಸಕ್ಕ.
ಆ ಹನುಮಾನ್ ನಾಗರಾಜ ಬಂದರನ?
ಹಾ, ಇಬ್ಬರು ಬಂದಾರ್ರಿ.
ಹಾ,
ಯಾಕ್ರಿ?
ಕೆಲಸ.
ಹಾ, ಕೆಲಸ ಮಾಡಕ್ ಬೇಕನ್ರಿ?
ನಮ್ಮ ಮನೆದೆಲ್ಲ ಆಯ್ತ.
ಹಾ, ಮತ್ತ?
ನಮ್ಮ ಮೇಳಕ್ಕೆ ಬೇಕಿತ್ತು, ಬರ್ತೀಯಾ?
ನೀವು ಅದಿರಲ್ರಿ.
ನಮ್ದು ಬೇರೆ ಕೆಲಸ ಉಂಟಲ್ಲ.
ಓ, ನಿಮ್ ಕೆಲಸ ಮಾಡಕ್ ಸರಿ ಆಗ್ತದ್ರಿ, ಹಂಗೆಲ್ಲ ಆಗಕ್ಕಲ್ರಿ.
ಹ್ಮ್. ಹಾ.
ಎಲ್ಲಿ ಹೊಟ್ಟೆಗಿದ್ದು ಮಾರಿ ನೀವು.
ಹಾ.
ನನ್ನ ನೋಡ್ರಿ ಹಾಗನಿಸ್ತಾ ಉಂಟಾ?
ಮತ್ತೆ
ನಿಮ್ಗೆ ವಿಷಯ ಗೊತ್ತಿಲ್ಲ. ಯಾವುದೇ ವ್ಯಕ್ತಿ ಆಗಲಿ ಅವನಲ್ಲಿ ಎಷ್ಟೇ ಇರಲಿ ಉಂಟು ಅಂತ ಯಾವ ಕಾರಣಕ್ಕೂ ತೋರಿಸ್ಕೊಳ್ಬಾರ್ದು ಸ್ವಾಮಿ.
ಅದು ಹೌದು, ಅದು ಹೌದು.
ಒಂದ್ ರೀತಿ ನಿಮ್ಮ ಹಾಗೆ ಇರ್ಬೇಕು.
ಎಂತ ಹೇಳುದ?
ಹೌದಾ?
ಹೌದಾ?
ಹೌದಪ್ಪ.
ಹಾ.
ಒಂದು ಮನೆ ಕಟ್ಟಿದ್ದೀರಿ, ಹೀಗೆ ಮಾಡಿ ನೋಡ್ಬೇಕು, ಅಷ್ಟು ದೊಡ್ಡ ಮನೆ ಎಂತ ಮೊನ್ನೆ ಮನೆ ಒಂದು ಗಾಡಿ ತಗೊಂಡ್ರೆ 18 ಲಕ್ಷ.
ಹಾ.
ಯಾವ ನೋಡಿ ಈಗ ಯಾವ ಭಾವನೆ
ಕಣ್ಣು ಹಾಕಿ ಸಾಯ್ಬಾರ್ದು ಅಪ್ಪ ಇಲ್ಲಿ.
ಆಗ್ಲಿಕ್ಕೆ ಅಂತ ಉಂಟು ಮಾರ್ರೆ. ಯಾವ ಭಾವನೆ ಇಲ್ಲದೆ ಕುಂತಿದ್ದೀರಿ, ಹೌದಾ?
ಹ್ಮ್.
ಅದು ಬೇಕು ಅಂತ ಹೇಳುವುದು ಅದಲ್ಲ ಸ್ವಾಮಿ.
ಹ್ಮ್. ಹ್ಮ್.
ಈ ಅರಮನೆಯ ಪಾರುಪತ್ಯಗಾರ ಪಂಚಮೂರ್ತಿಗಳಂತ ಹೇಳಿದ್ರೆ ನಾವೇ.
ಹ್ಮ್. ಹ್ಮ್.
ನನಗೆ ಈ ಹುದ್ದೆ ಸಿಕ್ಕಿದ್ದೇ ಸಿಕ್ಕಿದ್ದು.
ಹ್ಮ್.
ನನ್ನ ಕಣ್ಣು ಹೋಗಿದ್ದು ಎಲ್ಲಿಗೆ? ಉಗ್ರಾಣಕ್ಕೆ ಕಣ್ಣು ಹೋಗಿದ್ದು.
ಹೌದಾ?
ಹೌದು, ಅಡುಗೆ ಕೋಣೆಗೆ. ಮಹಾರಾಜ ನನ್ನನ್ನು ಕರೆದು ಹೇಳುವುದು, ಏ ನಾಳೆ ದಿವಸ ರಾಜಭೋಜನದ ವ್ಯವಸ್ಥೆ ಆಗಬೇಕು ಅಂತ ಹೇಳುವುದು.
ಹ್ಮ್. ಹ್ಮ್.
ಒಂದು 30,000 ಕೊಟ್ರ 15 ಒಳಗೆ ಬಿತ್ತೆ, 15ರೊಳಗೆ ಎಲ್ಲ ಪೂರೈಸಿ ಬಿಡ್ತೆ ನೋಡಿ.
ಹ್ಮ್. ಹೋ. ಹ್ಮ್.
ಹಾಗೆ ಹಣ ಸಂಪಾದನೆ ಮಾಡಿ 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 ಎಷ್ಟು ಮಾಡಿದ್ದೇನೆ ಅಂತ ನನಗೆ ಲೆಕ್ಕಾಚಾರ ಇಲ್ಲ ನೋಡಿ.
ಹ್ಮ್. ಹೌದಾ?
ಹೌದೌದು.
ಹ್ಮ್.
ಕಟ್ಟುವುದಕ್ಕೆ ನಿಮ್ಮ ಹಾಗೆ ನಾನೂ ದೊಡ್ಡ ಮನೆ ಕಟ್ಟಿದ್ದೇನೆ.
ಹ್ಮ್.
ಅದ್ರ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ತುಂಬಾ ಬೇಸರ ಸ್ವಾಮಿ.
ಹ್ಮ್.
ಯಾಕೆಂದ್ರೆ 5 ಕೋಣೆಯನ್ನು ಬಾಡಿಗೆ ಕೊಟ್ಟಿದ್ದೇನೆ. ಈ 4 ಕೋಣೆಯವರು ಸರಿಯಾದ ಸಮಯಕ್ಕೆ ನಂಗೆ ಬಾಡಿಗೆ ಕೊಡ್ತಾ ಇದ್ದಾರೆ. ಒಬ್ಬ ಪಾಪಿ ಮಗ ನಾನು ಮಂಗನೆ ಮಾಡ್ತಿದ್ದ ಮಾರ್ರ.
ಯಾರದ?
ಅವ ಸದಾನಂದ. ನಾನು ಬಾಡಿಗೆ ಕೇಳಬೇಕು ಅಂತ ಸಿಟ್ಟಿನಿಂದ ಅವ ಇದ್ದಲ್ಲಿ ಹೋಗುವುದು ಹೌದು. ಅವಂತ ಮುಳ್ಳು ಮುಳ್ಳು ಕತೆ ಹೇಳುವುದು ಮಾರ್ರ. ನಾನು ಒಳ್ಳೆ ಹನುಮಂತಾಗಿ ಮಾಡ್ತಾ ನಿಂತೊಳುದು. ಅವನ್ ಕತೆ ಹೇಳ್ತಾನೆ, ಹೋಗ್ತಾ ಇರ್ತಾನೆ. ನಾವು ಮನೆಗೆ ಹೋದ ತಕ್ಷಣ ಹೋದ ಬಾಡಿಗೆ ಕೇಳಲಿಕ್ಕೆ ಹೋಗುದು ಅಂತ ಆಮೇಲೆ ನೆನಪಾಗೋದು. ನಾನು ಬರುವುದ್ರೊಳಗೆ ಅವನು ಸಿಗುವುದಿಲ್ಲ. ಇವತ್ತು ಒಂದು ಗಟ್ಟಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೇನೆ. ಅದು ತೀರ್ಮಾನ ಮಾಡುದು ಹೌದು. ಅವನು ಎಲ್ಲಿ ಸತ್ತಿದ್ದಾನೆ ಈಗ? ಇಲ್ಲಲೇ ಇರ್ಬೇಕಾಗಿದ್ದ.
ಓಹೋ, ಮನೆ ಯಜಮಾನ್ರು ನಮಸ್ಕಾರ.
ಏ ಸದ್ದು,
ಓಯ್ ಓಯ್, ಆಗುದಿಲ್ಲ ಅವ್ರಿಗೆ.
ಏ ಸದ್ದು,
ಅಕ್ಷಯ್ ಅಕ್ಷಯ್ ಮಾಡ್ಬೇಡಿ, ಆಗುದಿಲ್ಲ.
ಏ ಸದ್ದು,
ಬೊಂಬಟ್ರ ಬೇಡ, ಅವ್ರಿಗೆ ಆಗುದಿಲ್ಲ, ಸದ್ದ ಆಗುದಿಲ್ಲ ಅವ್ರಿಗೆ.
ಯಾವ ಸದ್ದು?
ಅದೇ ಎಲ್ಲ ಟಕ ಟಕ ಪಿ ಪಿ.
ಅದಲ್ಲ, ನಿನ್ನ ಹೆಸರು ಹೇಳಿದ್ದು ನಾನು.
ಹೆಸರು ಸದ್ವ.
ಹಾ,
ಸಾಹಿತ್ಯ ರತ್ನಾಕರ ಸದಾನಂದ ಅಂತುಂಟು ಸದ್ವ.
ಹೌದು, ಅದು ಅಷ್ಟು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಹೇಳಿದೆ ನಾನು.
ಹಾ, ಓ ಹಾಗ.
ಹಾ, ಪಂಚಮೂರ್ತಿ.
ತಮ್ಮ ಹೆಸರೇನು? ಏನ ಪಂಚ, ಏನ ಮೂರ್ತಿಯ?
ಮನೆ ಯಜಮಾನ ನಾನು.
ಯಜಮಾನ್ರದಂತ ತಕ್ಷಣ ಉದ್ದ ಇರ್ಬೇಕು ಅಂತಿಲ್ಲ, ಹೆಸರು ಗೊತ್ತಾಯ್ತಲ್ಲ, ಎಲ್ರಿಗೂ ಸರಿ ಇರ್ಬೇಕು.
ಹಾ, ಅಲ್ಲ ಗೊತ್ತುಂಟು.
ಹಾ,
ಅರೆ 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 ಅರೆ, ಇದು ಎಂತ ಮರ ಇದು?
ಏನ ಅದ ಹುಲಿಯುಗ್ರ ಅಲ್ಲ, ಬೆಳ್ಳುಳ್ಳಿ ಚೂರು.
ಹುಲಿ ಉಗುರು, ಹುಲಿ ಉಗುರು. ಮತ್ತೆ ಬೆಳ್ಳುಳ್ಳಿ
ಇದು ಘಾಟಿ ಬೆಳ್ಳುಳ್ಳಿ ದೊಡ್ಡದಿದೆ.
ಕಳ್ಳ ಸುಳ್ಳು ಹೇಳುತ್ತೆ. ಹುಲಿ ಉಗ್ರೆ.
ಹುಲಿ ಉಗ್ರೆ ಹೌದೇನೀಗ?
ಆಹಾ, ಸತ್ಯ ಹೇಳ, ನಿಂಗೆ ಯಾರು ಕೊಟ್ರೆ ಹೇಳ?
ಏನ ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನನಗೆ ಹುಲಿಯೇ ಕೊಟ್ಟದ್ದು, ಹುಲಿಯೇ ಕೊಟ್ಟದ್ದು.
ಹಾ, ನಿನಗೆ ಆ ಹುಲಿ ಎಲ್ಲುಂಟು ಈಗ?
ಅಲ್ಲೇ ಉಂಟು.
ನಾನು ಹೋಗಿ ಬರುವುದಾ?
ಹೋಗ್ಬಹುದು, ಬರ್ಲಿಕ್ಕಾಗುದಿಲ್ಲ, ಅದು ಬಿಡುವುದಿಲ್ಲಲ್ಲ.
ಹಾ, ಯಾಕೆ? ನೀ ಹೋಗಿ ಬಂದಿಯಲ್ಲ?
ನನಗೆ ಹುಲಿ ಅಂತಲ್ಲ, ಹುಲಿ, ಸಿಂಹ, ಕರಡಿ, ಕಿರತ ಯಾವುದೇ ಪ್ರಾಣಿ ಇರಲಿ, ನಾನು ಹೋಗಿ ಮಾತಾಡಿಸಿ ಬರ್ತೇನೆ ಬೇಕಾದ್ರೆ.
ಹಾ ಹಾ, ಯಾಕೆ?
ನನ್ನಲ್ಲಿ ಪ್ರಾಣಿಗಳು ಬಹಳ ಸಲುಗೆ.
ಹಾ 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 ಹಾ,
ನಾನು ಪ್ರಾಣಿಗಳನ್ನು ಪ್ರೀತಿ ಮಾಡುವವ, ಬಹಳ ಸಲಿಗೆರಿದ್ದೇನೆ ನಾನು. ಇಲ್ಲಿವರೆಗೆ ಕೇಳಿದ್ರೆ ಈಗ ನನ್ನೊಟ್ಟಿಗೆ ನೀವಿಲ್ವಾ?
ಹೌದೌದು.
ಹಾಗೆ.
ಎಂತ ಇನ್ನೊಂದ್ಸಾರಿ ಹೇಳ? ಪ್ರಾಣಿಯಲ್ಲಿ ಸಲುಗೆ, ನಿನ್ನೊಟ್ಟಿಗೆ ನಾನಿದ್ದಾಗೆ ಅಂದ್ರೆ ನಾನು ಪ್ರಾಣಿ.
ಹೌದು ಹೌದು, ನೀವು ಪ್ರಾಣಿ ಅಲ್ಲ. ಆಗ್ಲಿಕ್ಕೆ ಮನುಷ್ಯನಿಗೆ ಮನುಷ್ಯ ಪ್ರಾಣಿ ಅಂತಲೇ ಕರೆಯುವುದು.
ಹಾ, ನಾನು ನೀನು ಎಲ್ಲ
ನಾನು ಮನುಷ್ಯ ಪ್ರಾಣಿಯೇ ಅಲ್ಲ, ನೀವು ಅದು ಅಲ್ಲ.
ಅದು ಅಲ್ವಾ? ಹಾ, ನಾನು
ಮಾನವಾತೀತ ಅಲ್ಲ ಅಲ್ಲ ಅಲ್ಲ, ಮಾನವಾತೀತ ಬೇರೆ, ಮಾನವಾತೀತ ಬೇರೆ.
ಹಾ, ಮಾನವ, ನಾನು ಮಾನವಾತೀತ.
ತೀತೆ ತೀತೆ ತೀತೆ. ಹಾ, ಅಲ್ಲಿರ್ಬೇಕಾದವ್ರು ನೀವು
ನಾನು ಮೇಲಿದ್ದವ. ಎಂತ ಮಂಗನ?
ಯಾಕೆ ಹೋಲಿಸ್ಕೊಳ್ತೀರಿ?
ಹಾ ಹಾ,
ಈಗ ನಿಮಗೆ ಮಂಗ ಅಂತ ಹೇಳಿದ್ರೆ ಮಂಗನಿಗೆ ಬೇಸರ ಆಗುದಿಲ್ವಾ?
ಅಂದ್ರೆ ಅದಕ್ಕೂ ಕಡಿಮೆ ನಾನು ಕನಿಷ್ಠ.
ಮಾನವಾತೀತ.
ತೀತ ತೀತ ಹೌದಾ?
ಹಾ.
ಯಾಕೆ ಹೀಗಾದೆ ನೀನು?
ಅದೇ ದೊಡ್ಡವರು ಅಂತ.
ಓ, ಮಟ್ಟ ದೊಡ್ಡದು.
ದೊಡ್ಡ ದೊಡ್ಡ ದೊಡ್ಡ.
ಹಾಗೆ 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 ಹಾಗೆ.
ಹಾಗೆ ಹಾಗೆ ಹಾ.
ಅದು ಇದೆ ಅಂತ ಮರೆ ಮುಖದ ಮೇಲೆಲ್ಲ ಇದೆ.
ಅದ. ಏನ? ಅದ ನನ್ನ ಹುಲಿಯ ಸ್ನೇಹ ಆಗಿ ಇರ್ಲಿ ಅಂತೇಳಿ ಎಲ್ಲ ಕಾಲಿಟ್ಟದ್ದು.
ಅಲ್ಲ, ಹುಲಿ ಉಗುರು. ಹಾ. ನೆನಪಿನ ಕಾಣಿಕೆ.
ಹಾಗೆ.
ಅಲ್ಲ ಮರೆ, ನೀನ್ ಜನ ಅಡ್ಡಿಲ್ಲ ಮರೆ.
ಏನು?
ನಾನು ಯಾವತ್ತೂ ನಿನ್ನೆಲ್ಲ ಬಾಡಿಗೆ ಕೇಳುವುದು.
ಹಾ.
ನೀನು ಬಾಡಿಗೆ ಕೊಡುವುದಿಲ್ಲ ಅಂತ ಹೇಳುವುದಿಲ್ಲ.
ಹಾ.
ಕೊಡ್ತೇನೆ ಕೊಡ್ತೇನೆ ಹೇಳ್ತೇನೆ ಬಿಟ್ಟರೆ ಕೊಡುವುದಿಲ್ಲ. ಅದು ಕೊಡುವುದು ಯಾವಾಗ ಅದ?
ಹೇಳ್ತೀವಪ್ಪ, ಕೊಡ್ತೀವಂತ ಹೇಳ್ತೀವಿ, ಕೊಡಕ್ಕಾಗತ್ತಾ? ಎಲ್ಲಿ ಕೊಡ್ಬೇಕು ನಾವು? ಎಲ್ಲಿ ಕೊಡ್ಬೇಕು? ದುಡ್ಡು ಎಲ್ಲಿ ತರೋದು ನಾವು? ಎಲ್ಲ ದುಡ್ಡು ಹೇಳ್ತೀವಷ್ಟೇ. ಏ ಕುತ್ಕೊಳ್ಳಪ್ಪ ಅಲ್ಲೇ. ಹಾ, ಏ ಊಟ ಕೊಡ್ಬೇಡ್ರ, ಭಾಷಣ ಕೇಳಂಗಿಲ್ಲ ಅವ್ರು, ಊಟ ಕೊಡ್ಬೇಡ್ರಿ. ಹಾ, ಕೊಡ್ತೀವಂತ ಹೇಳ್ತೀವಷ್ಟೇ, ಕೊಡಕ್ಕಾಗಲ್ಲ.
ಈಶ್ವರ ಎಲ್ಲೋ ಕೇಳ್ದಾಗುಂಟಲ್ಲೋ ನನಗೆ.
ಹಾಗೆ ಅದು.
ಆ?
ಕೊಡ್ತೇವೆ ಅಂತ ಹೇಳ್ತೇವೆ ಬಿಟ್ಟು ಕೊಡುವುದಿಲ್ಲ ಯಾರು.
ಅಲ್ಲ.
ಕೊಡುದು ಯಾರದ್ದು?
ಹಾ.
ನಮ್ಮ ತೆಗೆದು ನಮ್ಗೆ ಕೊಡುದು.
ಹಾ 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 ಹಾ.
ಅದು ನಮ್ಗೆ ಇನ್ನೂ ಗೊತ್ತಾಗ್ಲಿಲ್ಲ.
ಹ್ಮ್.
ಏನ್ ಮಾಡುದು ಹೇಳಿ?
ಅಲ್ಲ, ಆ ವಿಷಯ ಬಿಡುವ.
ಹಾ. ಹಾ.
ಎಷ್ಟು ತಿಂಗಳಾಯ್ತಪ್ಪ?
ತಿಂಗಳಲ್ಲ, 41 ನಡೀತಾ ಉಂಟೀಗ.
ಹಾ. ನೀನು ವಯಸ್ಸು ಕೇಳಿದ್ದಲ್ಲ, ನನಗೆ ಬಾಡಿಗೆ ಕೊಡದೆ ಎಷ್ಟು ತಿಂಗಳಾಯ್ತು ಅಂತ.
ಮತ್ತೆ? ನಂಗೆ ಗೊತ್ತಿಲ್ಲ.
ಅದು ಗೊತ್ತಿಲ್ವಾ?
ಈಗ ಬಾಡಿಗೆ ಕೊಟ್ಟದ್ದು ಯಾರ?
ನಾನು.
ನೀವೇ ನೆನ್ಪಿಟ್ಕೊಳ್ಬೇಕು ಬಿಟ್ರೆ ಇದ್ದವ್ರು ನೆನ್ಪಿಟ್ಕೊಳ್ಳೋದಲ್ಲ.
ಹೌದಾ?
ನಮ್ಗೆ ಸಂಬಂಧವೂ ಇಲ್ಲ.
ಹೌದಾ?
ನಾವಿದ್ದೇವೆ ಬೇಕೆಷ್ಟು ವರ್ಷ ನೆನ್ಪಿಟ್ಕೊಳ್ಬೇಕಂತ ನೀವಷ್ಟೇ.
ಹಾ ಹಾ ಹಾ. ನಿನಗೆ ನೆನಪಿಲ್ಲಲ್ಲ, ನಾನ್ ನೆನ್ಪು ಮಾಡ್ತೇನೆ ಈಗ ನೋಡ.
ಇಲ್ಲಪ್ಪ. ಲೆಕ್ಕಾಚಾರ ಮಾಡಿ. ಹಾ, ಮಾಡಿ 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 ನೋಡುವ, ಲೆಕ್ಕಾಚಾರ ಮಾಡಿ ನೋಡುವ.
ಲೆಕ್ಕಾಚಾರ ಮಾಡುದು.
ಓಯ್ ಮಾರಾಯರ, ಅದು ಮಳಗಿಟ್ಟು ಬರಿ ಮಾರ್ರೆ.
ಎಂತದ?
ಹೊಂಡ ತೆಗೋ ಸೊಪ್ಪಲ್ಲ,
ಎಂತದ?
ಹೊಂಡ ತೆಗೋ ಸೊಪ್ಪಲ್ಲ.
ಹೊಂಡ ತೆಗೆಯುವುದಲ್ಲ ಅದು, ಇದು ಬರೆಯುವ ಸಾಧನ.
ಮತ್ತೆ? ಬರೆಯುವ ಸಾಧನವ.
ಹಾ.
10 ವರ್ಷ ಬರೆದ್ರು ಖರ್ಚಾಗುವುದಿಲ್ಲ ಇದು.
ನಿನ್ನ ಹೆಸರೇಳೆ ತಗೊಂಡಿದ್ದೀನಿ.
ಹೌದಾ?
ಹೌದಾ, ಲೆಕ್ಕ ಮಾಡ್ತೆ ಈಗ.
ಆಯ್ತು, ಲೆಕ್ಕ ಮಾಡಿ.
ಓಯ್, 6 ತಿಂಗಳ ಬಾಡಿಗೆ ಕೊಡ್ಲಿಕ್ಕೆ ಉಂಟು ನೀನು.
ಹಾ, 6 ತಿಂಗಳ ಬಾಡಿಗೆ ಸೋರುತ್ತಿ.
ಕೊಡ.
ಸೋರುತ್ತಿದೆ ಮನೆಯ ಮಾಡು, ಸೋರುತ್ತಿದೆ ಮನೆಯ ಮಾಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು, ಸೊಳ್ಳೆಗಳು ಹೀರುತ್ತಿವೆ ಮೈಯ ನೋಡು, ನೀರಿರದು ಬಾವಿಯೊಳಗೆ ನನ್ನರದು ಬೇರಾರು ಬರಲಿಲ್ಲಿಗೆ. ಸೋರುತ್ತಿದೆ ಸೋರುತ್ತಿದೆ ಮನೆಯ ಮಾಡು.
ಬಾಡಿಗೆ ಬರ್ಲ ಬಾಡಿಗೆ.
ನೀವು ಬಾಡಿಗೆ ಕೊಟ್ಟ ಯಜಮಾನ ಅಲ್ಲ ಅಂತ ನನ್ನ ಆಕ್ಷೇಪವೇ ಅಲ್ಲ.
ಹಾ.
ಆದ್ರೆ ಬಾಡಿಗೆ ಕೇಳುವಲ್ಲಿ ನೀವು ಕೊಟ್ಟ ಮನೆ ಹೇಗುಂಟು ನೋಡ್ಕೊಂಡು ವಿಚಾರ ಮಾಡಿ ಕೇಳ್ಬೇಕಲ್ವ ಸ್ವಾಮಿ?
ಹಾ. ಏನಾಯ್ತು ಈಗ?
ಏನಾಯ್ತಾ?
ಹಾ.
ಇದೇನು ಗೊತ್ತಾಯ್ತಾ?
ಓ, ಮೀನು ಮುಟ್ಟಿ ವ್ಯಾಪಾರ ಆಗಲ್ಲನಾ?
ಓ, ಇದರಿಂದ ಆಚೆ ಏನು ಗೊತ್ತಿಲ್ಲ ಅವರಿಗೆ. ಬಿಡಿ, ಇದನ್ನ ಹಾಕೊಂಡೇ ತಿರುಗ್ತಾರೆ ಯಾಕೆ?
ಹಾ.
ಮಳೆಗಾಲದಲ್ಲಂತೂ ಬೇಕೆ, ಅಂದ್ರೆ ಮಳೆ ಬಂದು ತಲೆ ಒದ್ದೆ ಆಗ್ಬಾರ್ದು ಅಂತೇಳಿ.
ಹಾ. ಹಾ ಹಾ.
ಮಳೆಗಾಲದಲ್ಲಿ ನಿಮ್ಮ ಮನೆ ಒಳಗಿದ್ರು ಬೇಕೆ.
ಯಾಕೋ?
ಮನೆ ಮಾಡ
ಅಂದ್ರೆ
ಅಷ್ಟು ಒಳ್ಳೇದುಂಟು ನೀವು.
ಹಾ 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 ಹಾ.
ಸೋರುವ ಮಾಡು, ರಾತ್ರಿ ಮಲಗಲಿಕ್ಕೆ ಆಗುದಿಲ್ಲ, ಹಗಲು ಇರ್ಲಿಕ್ಕೆ ಆಗುದಿಲ್ಲ, ಸೊಳ್ಳೆಗಳ ಕಾಟ, ಇಷ್ಟಾಗಿ ಒಂದು ಸ್ನಾನಕ್ಕೂ ನೀರಿಲ್ಲ.
ಹಾ. ಹಾ. ಹಾ.
ಇಂಥ ಬಾಡಿಗೆ ಮನೆ ಕೊಟ್ಕೊಂಡು ಬಾಡಿಗೆ ಕೇಳ್ತಾರೆ, ನಿಮ್ಗೆ ನಾಚಿಕೆ ಆಗೋದಿಲ್ಲ ನಿಮಗೆ?
ಹೌದಾ?
ಹ?
ಮನೆ ಸೋರ್ತಾ ಉಂಟಾ?
ಹ್ಮ್.
ಮನೆ ಸೋರುವುದಲ್ಲ, ನಾನೇ ನಾಲ್ಕು ಹಂಚನ್ನ ತೆಗೆದಿದ್ದೇನೆ.
ಮತ್ತೆ ಯಾಕೋ?
ಗಾಳಿ ಬೀಸ್ಬೇಕಲ್ಲ, ನಿಂಗೆ ಸೆಕೆ ಅಲ್ವಾ?
ಗಾಳಿ ಬರಬೇಕು ಅಂತೇಳಿ ಕಿಟಕಿ ಇಡ್ತಾರೆ ಬಿಟ್ಟು ಹಂಚಿಕೊಳ್ತಾರೆ ಯಾರಾದ್ರೂ?
ಈ ವರ್ಷ ನನ್ನ ಪದ್ಧತಿ ಹಾಗೆ.
ಯಾವ ವರ್ಷ ಅದೇ ನಿಮ್ದು ಕಾಟ.
ಎಂತ ಸೊಳ್ಳೆಗಳ ಕಾಟ.
ಹೌದು,
ಸೊಳ್ಳೆ ಬರ್ತಿಲ್ವಾ? ಹಚ್ಕೋ, ಮಲ್ಕೋ,
ತಂದ್ಕೊಡುದು ಯಾರ?
ತಂದ್ಕೋ ನೀನು.
ನೀವು ಸೈಕಲ್ ಒತ್ತಿ ಬಂದ ಗುಷ್ಟಿ ಹಾಕಿ ಹೋಗ್ಬೇಕು,
ಹಾ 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 ಹಾ.
ಸೊಳ್ಳೆ ಕಚ್ಚಿದ್ದಾಗೆ ಹೊಗೆ ಹಾಕಿ ಹೋಗ್ಬೇಕು.
ಅಡ್ಡಿಲ್ಲ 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 ಅಡ್ಡಿ, ನೆನಪಿಲ್ಲ, ಈಗ ನೆನಪಾಯ್ತು ನನಗೆ.
ಅದು ಮನೆ ಯಜಮಾನರ ಕರ್ತವ್ಯ ಅದು. ಹಾ, ಮತ್ತೆ ಸ್ನಾನಕ್ಕೆ ನೀರಿಲ್ಲ ಅಂದೆ.
ನೀರಿನ ವ್ಯವಸ್ಥೆ ಇಲ್ಲ.
ಹಾ,
ಪಕ್ಕದ ಕೋಣೆಯವರಿಗೆಲ್ಲ ನೀರಿನ ವ್ಯವಸ್ಥೆ ಉಂಟು, ನಿನಗೆ ಮಾತ್ರ ಇಲ್ವಾ?
ಹೌದು. ಇಲ್ಲ.
ಒಂದು ವೇಳೆ ಇಲ್ಲ ಅಂತ ತಿಳ್ಕೊಳ್ಳುವ, ಹೋಗ್ ಪಕ್ಕದ ಕೋಣೆಗೆ ನಾಲ್ಕು ಕೊಡ ನೀರು ತಗೊಂಡು ಬಾ, ಮಾಡು ಸ್ನಾನವನ್ನ.
ಹಾ ಹಾ ಹಾ. ನಮಗೆ ಆಚಾರ. ನಿಮ್ಮದಲ್ಲಿ ಬಾಡಿಗೆ ಇರುವುದಲ್ಲದೆ ನಾನು ನೀರು ತರ್ತನ, ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ ನಾಲ್ಕು ಕೊಡ ನೀರು ತಂದ ಅದನ್ನು ಬಿಸಿ ಮಾಡಿ ನನ್ನ ಕರಿಬೇಕು.
ಹಾ. ಹ್ಮ್. ಹಾ. ತಂದ. ಹಾ. ಇಲ್ಲ ಅಣ್ಣ, ಇಷ್ಟು ಮಾಡ್ದ ನಾನ ನಿನಗೆ ಸ್ನಾನವೂ ಮಾಡಿಸಿದ್ರೆ ಹೇಗೆ?
ಹ್ಮ್ ಹ್ಮ್. ನೋಡಿ, ಮಾರನೇ ದಿವಸ ನಿಮ್ಮ ಅದೃಷ್ಟ ಬದಲಾದ್ರೂ ಆಗ್ಬೋದು.
ಹೌದೌದು, ನನ್ನ ಅದೃಷ್ಟ ಬರ್ದವ ನೀನಲ್ಲ ಆಯ್ತಾ?
ಛೇ, ಅದಲ್ಲ ಸ್ವಾಮಿ.
ಅಲ್ಲ.
ಕೆಲವೊಮ್ಮೆ ಏನಾಗ್ತದೆ ಕೇಳಿದ್ರೆ, ತಾನೇನು ಎನ್ನುವುದು ನಮ್ಗೆ ಗೊತ್ತಿರಬೇಕು, ನಿಮ್ಗದು ಗೊತ್ತಿಲ್ಲ ಅಂತ.
ಹಾ. ಹ್ಮ್. ಅಂದ್ರೆ
ಯಾಕೆ?
ಹಾ.
ನೀವು ದೇವರಂತ ಮನುಷ್ಯ,
ನಾನು
ನೀವು ದೇವತಾ ಮನುಷ್ಯ, ನೀವು ಅಷ್ಟು ಒಳ್ಳೆಯವರು ನೀವು.
ಅಷ್ಟು ಒಳ್ಳೆಯವನ? ಇವತ್ತಿನವ್ರಿಗೆ ಯಾರು ಹೇಳಲಿಲ್ಲಲ್ಲ.
ಆದ್ರೆ ನೀವು ಒಳ್ಳೆಯವರು ಅಂತ ನಿಮಗೆ ಗೊತ್ತಿಲ್ಲ.
ಹಾ ಹಾ ಹಾ, ಏನೋ ವಿಶೇಷ ಉಂಟು, ಹೇಳಿ ಹೇಳಿ ಹೇಳಿ.
ವಿಶೇಷ ಬಹಳ ಉಂಟು, ನನಗೆ ಹೇಳ್ಬೇಕಂತ ಕಾಯ್ತಿದ್ದೀನಿ, ಸಿಗುದಿಲ್ಲ.
ಹಾ, ಈಗ ಹೇಳು.
ಇವತ್ತು ಸಿಕ್ಕಿದ್ರಲ್ಲ, ಹೇಳ್ತಾ ಕೇಳಿ.
ಹಾ, ಹೇಳು. ಹಾ.
ನಿಮ್ಮಲ್ಲಿ ಕೇಳುದು ನಾನು, ಕೋಟಿಗಟ್ಟಲೆ ಹಣ ಉಂಟು ನಿಮ್ಗೆ, ಹೌದಾ?
ಅದು ಗುಟ್ಟ ಅದು.
ಕೋಟಿಗಟ್ಟಲೆ ಹಣ ಇದ್ದು ಬಂಧು ಬಳಗ ಮದುವೆ ಎಂಥದ್ದು ಇಲ್ಲ ನಿಮಗೆ, ಆಗ್ಲಿಲ್ಲ, ಏಕಾಂಗಿಯಾಗಿದ್ರಿ, ಹೌದಾ?
ಹಾ. ಹ್ಮ್ ಹ್ಮ್. ಹಾ. ಹೌದು.
ಒಂಟಿ ಸಲಗ ಇದ್ದಾಗೆ ಅದನ್ನೆಲ್ಲ ತಾನೇ ಅನುಭವಿಸ್ಬೇಕು ಅಂತೇಳಿ ಇಷ್ಟ ಎಣಿಸ್ಕೊಂಡು ರಾತ್ರಿ ನೀವು ಮಲಗ್ತೀರಿ, ಬೆಳಿಗ್ಗೆ ಏಳುವುದೇ ಇಲ್ಲ.
ಹ್ಮ್. ಹಾ. ಹ್ಮ್. ಹಾ. ಓ, ನಂಗೆ ಜೋರು ನಿದ್ರೆ.
ಹಾ, ಚಿರನಿದ್ರೆ ಸತ್ಯ ಹೋದ್ರಿ ನೀವು.
ಹಾ. ಅಂದ್ರೆ ಆ?
ನಿಮ್ಮ ಕೋಟಿಗಟ್ಟಲೆ ಆ ಹಣ ಎಲ್ಲೋಯ್ತು, ಯಾರ ಪಾಲಾಯ್ತು?
ಹಾ ಹಾ
ಪ್ರಯೋಜನ ಉಂಟಾ? ನಾನು ಇಷ್ಟು ಹೇಳದ್ಮೇಲೆ ನಾಳೆ ನೀವು ಮದುವೆ ಆದ್ರಿ, ನಿಮಗೆ ಮಕ್ಕಳಾದ್ರು, ಎಷ್ಟೇ ಮಕ್ಕಳಾದ್ರೂ ಸಹ ನೀವು ಮಕ್ಕಳೇ ಒಂದು ನಾಳೆ ಕೊಟ್ಟು ಹಾಳು ಮಾಡೋರಲ್ಲ.
ಹಾ. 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 ನನಗೇನು ಹುಚ್ಚಲ್ಲ.
ಹಾ, ಆ ಮಕ್ಕಳು ಅದೇ ವಿಚಾರ ಮಾಡ್ತಾರೆ, ನಮ್ಮ ಅಪ್ಪನಲ್ಲಿ ಬೇಕಷ್ಟು ಹಣ ಉಂಟು ಕೋಟಿಗಟ್ಟಲೆ, ನಮ್ಗೊಂದು ಹಣ ಕೊಡೋದು ಇಲ್ಲ, ಅವ್ರು ಖರ್ಚು ಮಾಡೋದು ಇಲ್ಲ, ಇಂಥ ಅಪ್ಪ ಇದ್ರೆಷ್ಟು ಬಿಟ್ರೆಷ್ಟು ಅಂತ ಲೆಕ್ಕ ಹಾಕಿ ನೀವು ಮಲಗಿದ್ದಲ್ಲಿ ಬಂದು ಇಂಥ ಕಲ್ಲು ತಂದು ನಿಮ್ಮ ತಲೆ ಮೇಲೆ ಎತ್ತಿ ಹಾಕಿದ್ರೆ ಆ ಹಣ ನಿಮಗೆ ಬರ್ತದಾ?
ಹಾ. ಹಾ. ಹಾ.
ಬರುವುದಿಲ್ಲ. ಇಷ್ಟೆಲ್ಲ ಆಸ್ತಿ ಉಂಟು, ಯಾರು ನಿಮ್ಮ ಮಕ್ಕಳು ನೀವಿಟ್ಟಂತ ಹಣವನ್ನ ಕತ್ಕೊಂಡು ಹೋಗಿ ದುಂದು ವೆಚ್ಚ ಮಾಡ್ತಾರೆ. ನಿಮ್ಮ ಜಾಗವನ್ನ ಚೂರು ಚೂರೇ ಚೂರು ಚೂರು ತುಂಟು ಮಾಡಿ ಮಾರಾಟ ಮಾಡ್ತಾರೆ. ನಿಮ್ಗೆ ವಿಷಯ ಗೊತ್ತಾಗ್ತದೆ, ಮಾನಸಿಕ ಆಗ್ತದೆ, ಕೇಳಲಿಕ್ಕೆ ಆಗುದಿಲ್ಲ.
ಹಾ. ಹಾ. ಹಾ.
ನನ್ನ ಮಕ್ಕಳು ಬಿಸಿ ತುಪ್ಪ, ಮಾನಸಿಕ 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 ಆಗಿ ನಿಮಗೆ ಹುಚ್ಚಿಡಿತದೆ. ಆಗ್ಲೂ ಹಣ ಬರುವುದಿಲ್ಲ. ಹುಚ್ಚಿಡಿದು ದಾರಿ ಮೇಲೆ ತಿರುಗ್ತೀರಿ, ಆಗ್ಲೂ ಹಣ ಬರುವುದಿಲ್ಲ. ಮೈಯಲ್ಲೆಲ್ಲ ಹುಣ್ಣಾಗ್ತದೆ, ಆಗ್ಲೂ ಹಣ ಬರುವುದಿಲ್ಲ. ಆ ಹುಣ್ಣಲ್ಲಿ ಇಂತಿಂತ ಹುಳುವಾಗ್ತದೆ.
ಅಯ್ಯೋ,
ನನಗೆ ವರ್ತಮಾನ ಗೊತ್ತಾಗಿ ನಾನು ದೂರ ನಿಂತ್ಕೊಂಡು ದೊಡ್ಡ ಹಿಡಿಕರ್ ತಗೊಂಡ, ಸ್ವಲ್ಪ ನೀರು ಹೊಡ್ಕೊಂಡ ಹೀಗೆ
ನಿನಗೆ ಮತ್ತೆ ಯಾವುದು ಸಿಗುವುದಿಲ್ಲ ನಿನಗೆ.
ಹಾಗೆ ಯಾರೂ ಬರುವುದಿಲ್ಲ.
ಹಾ. ಹಾ.
ಅದಕ್ಕೆ ಹೇಳಿದ್ದು, ಹಣ ಹಣ ಎಂದು ಯಾಕೆ ಹೊಡೆದಾಡುವೆ ಬಡ ಜೀವವೇ, ನಿನ್ನ ಹಣ ಬಿದ್ದ ಮೇಲೆ ಸುಡಲಿಕ್ಕೆ ಹಣ ಬರುವುದೇ ಸರ್ವಜ್ಞ.
ಹಾ. ಇದು ಯಾರು ಹೇಳಿದ ಮಾತು?
ಸಾಹಿತ್ಯ ರತ್ನಾಕರ ಸದಾನಂದ ಹೇಳಿದ ಮಾತು.
ಆಹಾಹಾಹಾಹಾ.
ಮಾಡಬೇಕಾದ್ದು ಏನು ಕೇಳಿ ನೀವು?
ಹೇಳಿ.
ನಿಮ್ಮಲ್ಲಿರುವಂತಹ ಹಣವನ್ನ ಬಡವರಿಗೆ ದಾನ ಮಾಡಿ, ಒಳ್ಳೊಳ್ಳೆ ಕಾರ್ಯಕ್ಕೆ ಕೊಡಿ, ದೇವಸ್ಥಾನಕ್ಕೆ ಕೊಡಿ, ಹೀಗೆ ಅನಾಥಾಶ್ರಮಕ್ಕೆ ಕೊಡಿ.
ಹಾ. ಹಾ. ಹ್ಮ್. ಹಾ.
ಹೀಗೆ ಮಾಡಿದ್ರೆ ಪ್ರಚಾರ ಕೊಡ್ತೀರಿ ನೀವು.
ಹಾ.
ನಿಮ್ಮ ಹೊಗಳ್ತಾರೆ ಏನಂತೇಳಿ, ಪಂಚಮೂರ್ತಿಗಳು, ಅನಾಥ ರಕ್ಷಕರು, ಆಪತ್ ಬಾಂಧವ, ಬಡವರ ಬಂಧು, ಬೋಡ್ಬಾಯಿ ಚಂದು,
ಏನು? ಹಾ. ಹಾ ಹಾ. ಹಾ ಹಾ. ಹಾ. ಬೋರ್ಡ್ ಬಾಯ್ ಚಂದು ನೀನು.
ಹೋಗಿಯ ಹೀಗೆಲ್ಲ ಹೊಗಳ್ತಾರೆ.
ಹಾ.
ಆಗ ನಿಮ್ಗೆ ಹೆಸರು ಬರ್ತದೆ.
ಹಾ.
ಅದು ಬಿಟ್ಕೊಂಡು ಹಣ ಹಣ ಅಂತ ಯಾಕೆ ವಿಚಾರ ಮಾಡ್ತೀರಿ ಸ್ವಾಮಿ? ಮನುಷ್ಯನಿಗೆ ಹಣ ಬೇಕು ಯಾಕೆ?
ಹಾ.
ಬದುಕಲಿಕ್ಕಾಗಿ ಹಣ ಬೇಕೇ ಬಿಟ್ರೆ ಹಣಕ್ಕಾಗಿ ಯಾರು ಬದುಕಬಾರ್ದು.
ಹಾ ಹಾ.
ಯಾಕೆ ಹೇಳಿ?
ಹಾ.
ಮೊದಲೆಲ್ಲ ಮನುಷ್ಯನ ಆಯುಷ್ಯ ಇಷ್ಟೇ ವರ್ಷ ಅಂತಿತ್ತು.
ಹ್ಮ್.
ಈಗ ಹಾಗ ಕೂತಲ್ಲಿದ್ದವನೇ ಆಟ ಬೀಳ್ತಾನೆ, ಈಗ ನಿಂತವನೇ ಆಟ ಬೀಳ್ತಾ, ಕೂತೆಲ್ಲ ಹೇಳುವುದೇ ಇಲ್ಲ.
ಹ್ಮ್ ಹ್ಮ್. ಹಾ ಹಾ ಹಾ. ಹಾ.
ಇಂಥ ಅವಸ್ಥೆ ವಿಚಾರ ಮಾಡಿ. ಇದ್ದಷ್ಟು ದಿವಸ ಸಂತೋಷದಲ್ಲಿರ್ಬೇಕು ನನ್ನ ಹಾಗೆ.
ಹಾ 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 ಹಾ.
ಹಾ ಹಾ,
ಆಯ್ತು ಸ್ವಾಮಿ. ಇಗೋ ಧನ್ಯನಾದ ಸ್ವಾಮಿ, ಧನ್ಯನಾದೆ.
ಗೊತ್ತಾಯ್ತಾ?
ಈ ನಿಮ್ಮ ಪವಿತ್ರವಾಗಿರುವಂತಹ ಕೊಳಕಟ್ಟಿ ಕಾಲ ಅಲ್ಲ ಅಲ್ಲ, ಇದು ಆ ಪಾದ ಎಲ್ಲುಂಟು ಸ್ವಾಮಿ?
ಒಳಗಡೆ ಕಾಲ ನಿಮ್ದ ತೋಟದಲ್ಲಿ ಉಂಟು.
ಇಗೋ ನಮೋ ನಮಃ, ನಮೋ ನಮಃ. ಸ್ವಾಮಿ, ನಮಗೆ ತುಂಬಾ ಬೇಸರ ಆಗ್ತಾ ಉಂಟು.
ಯಾಕೋ?
ಯಾಕೆಂದ್ರೆ ನನ್ನ ಪಾಲಿಗೆ ನೀವು ಈಗ ಸಿಗುವುದಲ್ಲ ಸ್ವಾಮಿ, 10 ವರ್ಷದ ಮೊದಲೇ ಸಿಗಬೇಕಿತ್ತು ನೀವು ನನಗೆ.
ಮತ್ತೆ ಹೌದೌದೌದು, 10 ವರ್ಷ ಮೊದಲೇ ಸಿಕ್ಕಿದ್ರೆ ಅವರೇ ಪ್ರಧಾನ, ನಾವು ಎರಡನೇ.
ಇದರಲ್ಲಿ ಪ್ರಧಾನ ಎರಡನೇ ಬರುವುದಿಲ್ಲ ಸ್ವಾಮಿ.
ಸಂಬಳ ಮಾತ್ರ ಅಷ್ಟೇ ಬೇಕಲ್ಲ, ಫುಲ್ ಏನಾರು ಇವರು.
ಬಲ್ಲವರೇ ಬಲ್ಲರು. ಕೈ ಕೈ ಕೈ. ಅಜ್ಞಾನವೆಂಬ ಅಂಧಕಾರದಲ್ಲಿ ಅಲೆದಾಡ್ತಿದ್ದವ ನಾನು ಸುಜ್ಞಾನದ ಮೂರ್ತಿಯಾಗಿ ನನ್ನ ಪಾಲಿಗೆ ಬಂದಿದ್ದೀರಿ ಸ್ವಾಮಿ.
ಹಾ, ಹೌದೌದು, ನಿಮಗೆ ಕೆಲ ವಿಷಯ ಗೊತ್ತಿಲ್ಲ ಸ್ವಾಮಿ.
ಹಾ.
ಗೊತ್ತಿರುವಂತ ವಿಷಯವನ್ನು ನಮ್ಮಲ್ಲಿ ನೀವು ಬಂದಾಗ ನಿಮ್ಮ ತಲೆಗೆ ತುಂಬಿ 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 ಕಳಿಸ್ತಾ ಇರುತ್ತೆ.
ಹಾ. ಹಾ. ಒಂದು ವೇಳೆ ನಾನು ಬಾರದೆ ಹೋದ್ರು
ನಾನೇ ನೀವಿದ್ದಲ್ಲಿ ಬಂದು ನಿಮ್ಮ ತಲೆಗೆ ತುಂಬಿ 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 ಕಳಿಸ್ತಾ ಇರುತ್ತೆ.
ನಮೋ ನಮಃ.
ಹಾಳಾಗೋಗು. ಈ ತಿಂಗಳು ಬಾಡಿಗೆ ಹೋಯ್ತು ಮಾರ್ರೆ,
ಎಲ್ಲ ಏಕತೆಂಬುದೆಲ್ಲ ಒಂದಿಷ್ಟು ಉದ್ದ ಕೊರೆದ ತಕ್ಷಣ ನಾನೇನು ಬದಲಾವಣೆ ಆಗ್ತೇನೆ ಅಂತ ತಿಳ್ಕೊಂಡ್ಯಾ?
ಬಾಡಿಗೆ ಇಲ್ಲ.
ಯಾಕೆ ಕೊಡುವುದಿಲ್ಲ?
ಬಿಡು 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 ಮನೆಯನ್ನು ಬಿಡು ನೀನೆ, ನಡೆಯದು ನಿನ್ನ ಮೋಸದ ಜಾಲ. ಬಾಡಿಗೆ ಕೊಡದೆ ಮನೆಯೊಳು ಇರಲು.